ಮಗು, ನಿನಗೆ ಬೆಳಗಿನ ಆಶೀರ್ವಾದಗಳು ಕಂದ. ನಿನ್ನ ಜೀವನ ಇಂದು ಸರಿಯಾಗುತ್ತದೆ. ನಿನಗೆ ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ ಮಗು. ನನಗೆ ತಿಳಿದಿದೆ ನಿನ್ನ ಜೀವನದ ಪರಿಸ್ಥಿತಿಗಳು ಸರಿಯಿಲ್ಲ, ನೀನು ಅಂದುಕೊಂಡಂತೆ ಆಗುತ್ತಿಲ್ಲ ಅಂತ. ಹಾಗಂತ ನೀನು ಹೀಗೆ ತಿಳಿಯಬೇಡ, ನಿನ್ನ ಮೇಲೆ ನನ್ನ ಕೃಪೆ ಇಲ್ಲ ಅಂತ. ಮಗು, ಈ ರೀತಿಯ ಆಲೋಚನೆಗಳು ಬಂದ ತಕ್ಷಣ ನನ್ನನ್ನು ಸ್ಮರಿಸು, ನನ್ನ ನಾಮ ಜಪವನ್ನು ಸ್ಮರಿಸು. ಹಾಗೆ ನನ್ನ ಜೊತೆ ನನ್ನ ಸಾಯಿ ದೃಢವಾಗಿದ್ದಾರೆ. ನನ್ನ ನಿರ್ಧಾರಗಳಲ್ಲಿ, ನನ್ನ ವಿಶ್ವಾಸದಲ್ಲಿ, ನನ್ನ ಭರವಸೆಯಲ್ಲಿ ಅವರು ಖಂಡಿತ ನನ್ನ ಕೈ ಹಿಡಿದಿದ್ದಾರೆ, ನನ್ನನ್ನು ಗುರಿ ಮುಟ್ಟಿಸೇ ತೀರುತ್ತಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ನೀನು ನನ್ನನ್ನು ಸ್ಮರಿಸು ಕಂದ. ಮಗು, ನಾನು ನಿನ್ನತ್ತ ನೋಡಿ ನಿನ್ನನ್ನು ನನ್ನ ಕಡೆ ಸೆಳೆದಿದ್ದೇನೆ. ಹಾಗೆ ನಿನ್ನ ಜೀವನದಲ್ಲಿ ನನ್ನ ಪ್ರವೇಶವಾಗಿದೆ ಎಂದರೆ ನಿನಗೆ ಒಳ್ಳೆಯ ಸಮಯ ಬರುತ್ತದೆ, ನಿನ್ನ ಕರ್ಮ ಅಳಿಯುತ್ತದೆ. ಮಗು, ಸದ್ಯದ ಪರಿಸ್ಥಿತಿ ಸರಿಯಿಲ್ಲದಿರಬಹುದು. ಈ ಪರಿಸ್ಥಿತಿಯಲ್ಲೂ ನಾನು ನಿನಗೆ ಮಾರ್ಗದರ್ಶನ ಮಾಡಿ ಕೆಲವು ದಾರಿ ತೋರಿಸುತ್ತಿರುವೆ. ನಾನೇನು ನಿನ್ನಿಂದ ದೂರವಾಗಿಲ್ಲ ಕಂದ. ನಾನೂ ಕೂಡ ನನ್ನ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಿರುವೆ ಕಂದ. ನಿನ್ನ ಸಮಸ್ಯೆ ದುಃಖಗಳ ವೇಗ ಹೆಚ್ಚಿದೆ ಅಂದರೆ ಖಂಡಿತ ನಾನು ನಿನ್ನ ಅತ್ಯಂತ ಸನಿಹವೇ ಇದ್ದೇನೆ. ನಿನಗೆ ಅನೇಕ ದಾರಿಗಳನ್ನು ಹಾಗೆ ಅದಕ್ಕೆ ತಕ್ಕ ಅವಕಾಶಗಳನ್ನು ಕೊಡುತ್ತಿರುವೆ. ಮಗು, ಎಲ್ಲವೂ ಶುಭವೇ ಆಗುತ್ತದೆ, ಸರಿಯೇ ಆಗುತ್ತದೆ, ಒಳ್ಳೆಯದೇ ಆಗುತ್ತದೆ. ನನ್ನಲ್ಲಿಟ್ಟ ನಿನ್ನ ಶ್ರದ್ಧೆ ಸಬೂರಿ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದಕ್ಕೆ ಫಲ ಸಿಗುತ್ತಾ ಹೋಗುತ್ತದೆ ಕಂದ. ಮಗು, ನಿನಗೆ ಯಾರಾದರೂ ತೊಂದರೆ ಕೊಡುತ್ತಿದ್ದಾರೆ, ಹಾಗೆ ನಿನಗೆ ಶತ್ರುಗಳು ಸಹ ನಿನ್ನ ಜೀವನದಲ್ಲಿ ಹೆಚ್ಚಾಗುತ್ತಿದ್ದಾರೆ ಎಂದರೆ ನೀನು ನಡೆಯುತ್ತಿರುವ ದಾರಿ, ನೀನು ತೆಗೆದುಕೊಂಡಿರುವ ತೀರ್ಮಾನಗಳು ಸರಿಯಿದೆ ಎಂದರ್ಥ ಕಂದ. ಈ ಸಮಯದಲ್ಲಿ ನಿನಗೆ ನಿನ್ನಲ್ಲಿ ಆತ್ಮವಿಶ್ವಾಸ, ಭರವಸೆ ಇರಬೇಕು ಕಂದ. ಏಕೆಂದರೆ ಭರವಸೆಯೇ ನಿನ್ನ ಭವ್ಯವಾದ ಭವಿಷ್ಯಕ್ಕೆ ದಾರಿಯಾಗಲಿದೆ ಮಗು. ಮಗು, ನೀನು ಇಷ್ಟಪಡುತ್ತಿರುವುದನ್ನು ಪ್ರಾಮಾಣಿಕವಾಗಿ ಕಷ್ಟಪಟ್ಟು ದೃಢವಾದ ನಂಬಿಕೆ ಇಟ್ಟು ಪಡೆಯುವ ಪ್ರಯತ್ನ ಮಾಡು. ನಾನೂ ಕೂಡ ನಿನ್ನ ಜೊತೆಯೇ ಇದ್ದೇನೆ. ಇಲ್ಲವೇ ಇರುವುದನ್ನೇ ಇಷ್ಟಪಟ್ಟು ಬದುಕುವುದನ್ನು ಕಲಿ ಕಂದ. ನೀರಿನ ಹನಿಗಳು ಸರೋವರವನ್ನು ಸೇರುತ್ತಿದ್ದರೂ ಕೂಡ ಆ ಹನಿಗಳನ್ನು ಯಾರೂ ಗುರುತಿಸುವುದೇ ಇಲ್ಲ. ಆದರೆ ಅದೇ ನೀರಿನ ಹನಿ ಒಂದು ಎಲೆಯ ಮೇಲೆ ಇದ್ದಾಗ ವಜ್ರದ ಹರಳಿನಂತೆ ಹೊಳೆಯುತ್ತದೆ. ಹಾಗೆ ಕಂದ, ನೀನು ಎಲ್ಲಿ ಹೊಳೆಯುತ್ತೀಯೋ ಆ ಜಾಗದಲ್ಲೇ ನೀನಿರು. ನೀನಂದುಕೊಂಡಿದ್ದು ತಡವಾಗುತ್ತಿರಬಹುದು, ಆದರೆ ಅದು ಖಂಡಿತ ಆಗಿಯೇ ಆಗುತ್ತದೆ. ನಿನ್ನ ಗುರುವು ನೆರವೇರಿಸಿಯೇ ಕೊಡುತ್ತಾರೆ ಮಗು. ನಿನ್ನ ಈ ದಿನಗಳು ಕೆಟ್ಟದಾಗಿರಬಹುದು, ಆದರೆ ನಿನ್ನ ಇಡೀ ಜೀವನವೇ ಕೆಟ್ಟದಾಗಲು ಸಾಧ್ಯವಿಲ್ಲ ಮಗು. ಜೀವನವನ್ನ ದಿನನಿತ್ಯ ಪ್ರೀತಿಯಿಂದ ಭರವಸೆ ಇಟ್ಟು ಸ್ವೀಕರಿಸು, ಮುಂದೆ ಸಾಗು ಮಗು. ಪ್ರತಿದಿನ ಸೂರ್ಯನೂ ಮಾತ್ರವೇ ಮುಳುಗುವುದಿಲ್ಲ, ನಿನ್ನ ಒಂದೊಂದು ದಿನಗಳೂ ಸಹ ಮುಳುಗುತ್ತಿವೆ ಕಂದ.
ಇದುವೇ ವಾಸ್ತವ ಸತ್ಯವಾಗಿದೆ. ಹಾಗಾಗಿ ದಿನಗಳನ್ನು ಜೀವಿಸು, ಹಾಗೆ ನಂಬಿಕೆ ಇಡು, ಭರವಸೆ ಇಟ್ಟು ಸಾಗು. ನೀನು ಜೀವನದಲ್ಲಿ ಏನನ್ನಾದರೂ ಕಳೆದುಕೊಳ್ಳುತ್ತೀಯ ಅನ್ನುವ ಭಯಕ್ಕಿಂತ ನಾನು ಜೀವನದಲ್ಲಿ ಎಲ್ಲವನ್ನ ಪಡೆಯುತ್ತೇನೆ, ನನ್ನ ಜೊತೆ ನನ್ನ ಮಾರ್ಗದರ್ಶನಕ್ಕಾಗಿ, ನನ್ನ ರಕ್ಷಣೆಯಾಗಿ ನನ್ನ ಗುರುವೇ ನಿಂತಿದ್ದಾರೆ ಎನ್ನುವ ಭರವಸೆ ನಿನ್ನಲ್ಲಿ ಹೆಚ್ಚಾದರೆ ಸೋಲುವ ಅವಕಾಶವೇ ಅಲ್ಲಿ ಇರುವುದಿಲ್ಲ ಕಂದ. ಏಕೆಂದರೆ ನಿನ್ನ ವಿಶ್ವಾಸ, ಭರವಸೆಯೇ ನಿನ್ನ ವಿಜಯಕ್ಕೆ ಮೂಲವಾಗಿದೆ ಮಗು. ಸೋಲು ಬರುತ್ತದೆ, ನನಗೆ ಸೋಲಾಗುತ್ತದೆ ಎಂದು ಹೆದರುವುದಕ್ಕಿಂತ ಸೋಲನ್ನ ಎದುರಿಸಲು ಸಿದ್ಧವಾಗು, ಸನ್ನದ್ಧನಾಗು ಕಂದ. ಆಗ ಖಂಡಿತ ಗೆಲುವು ನಿನ್ನದೇ ಆಗುತ್ತದೆ ಮಗು. ನೀನು ಜೀವನದಲ್ಲಿ ಅನೇಕ ರೀತಿಯ ವ್ಯಕ್ತಿತ್ವ ಹೊಂದಿರುವ ಜನರನ್ನ ಭೇಟಿಯಾಗಿದ್ದೀಯ. ಅವರೊಡನೆ ನೀನು ಸಂತೋಷವನ್ನು ಪಟ್ಟಿದ್ದೀಯ, ಹಾಗೆ ದುಃಖವನ್ನೂ ಪಟ್ಟಿದ್ದೀಯ, ಹಾಗೆ ನಿನ್ನ ಅನಿಸಿಕೆಯ ಅಭಿಪ್ರಾಯಗಳನ್ನೂ ಸಹ ಹಂಚಿಕೊಳ್ಳುತ್ತಿದ್ದೀಯ. ಆದರೆ ಒಮ್ಮೆ ನಿನ್ನನ್ನು ನೀನು ನಿನ್ನ ಒಳಹೊಕ್ಕು ಭೇಟಿಯಾಗು ಕಂದ. ಆಗ ನಿನ್ನ ನಿಜ ಅಸ್ತಿತ್ವ ಈ ನಿನ್ನ ಗುರುವೇ ಎಂದು ನಿನ್ನ ಅರಿವಿಗೆ ಬರುತ್ತದೆ ಮಗು. ನಿನ್ನ ಜೀವನದಲ್ಲಿ ಬೇರೆಯವರನ್ನ ಖುಷಿಪಡಿಸುವ ಮೊದಲು ಮಗು, ಕನ್ನಡಿ ಎದುರಿಗೆ ಕಾಣುವ ನಿನ್ನ ವ್ಯಕ್ತಿತ್ವವನ್ನು ಪ್ರಾಮಾಣಿಕವಾಗಿ ಶುದ್ಧತೆಯ ಭಾವದಿಂದ ಗುರುತಿಸು ಮಗು. ನಿನ್ನ ಕಣ್ಣಿಗೆ ಕಾಣುತ್ತಿರುವ ಶ್ರೀಮಂತರೆಲ್ಲ ಅವರ ಅರಮನೆಯಲ್ಲಿ ಖುಷಿಯಾಗಿ ಆರಾಮಾಗಿರುವುದಿಲ್ಲ ಕಂದ. ಅದೇ ಗುಡಿಸಿಲಿನಲ್ಲಿ ವಾಸವಾಗಿರುವವರೆಲ್ಲ ದುಃಖದಲ್ಲೇ ಮುಳುಗಿಲ್ಲ ಮಗು. ನೀನಿರುವಲ್ಲೇ ಸಂತೋಷ ಹುಡುಕಿ ಜೀವಿಸು, ಸಂತೋಷವನ್ನ ಬೆನ್ನತ್ತಿ ಹೋಗಬೇಡ ಮಗು. ನಿನ್ನ ಜೀವನವನ್ನ ಹಾಗೂ ನಿನ್ನ ಹಣೆಯ ಬರಹವನ್ನ ನೆನೆದು ಹೀಯಾಳಿಸಿ ಎಂದಿಗೂ ಕೊರಗಬೇಡ. ಏಕೆಂದರೆ ನಿನ್ನ ಜೀವನವೂ ಸಹ ಯಾರಿಗಾದರೂ ಮಾದರಿಯಾಗಿರಬಹುದಲ್ಲವೇ ಮಗು, ಪ್ರೇರಣೆಯಾಗಿರಬಹುದಲ್ಲವೇ ಕಂದ, ನಿನ್ನ ಮಕ್ಕಳಿಗೇ ಆಗಿರಬಹುದಲ್ಲವೇ ಮಗು. ಮಗು, ಅವರಂಥ ಜೀವನ ನನಗೇಕೆ ಇಲ್ಲ ಎಂದು ಕೊರಗುತ್ತಿರುವವರು ಸಹ ನಿನ್ನನ್ನು ನೋಡಿ ಇರುತ್ತಿರುವರಲ್ಲವೇ. ಹಾಗಾಗಿ ಮುಂದಿನ ನಿನ್ನ ಯಶಸ್ಸಿನ ಜೀವನದ ಬಗ್ಗೆ ಗುರಿ ಹೊಂದು ಮುಂದೆ ಸಾಗು ಮಗು. ಸದಾ ಸರ್ವದಾ ನಿನ್ನ ಸಾಯಿ ನಿನ್ನ ಜೊತೆಗಿದ್ದಾರೆ ಮಗು. ಮಗು, ನಿನ್ನ ವಯಸ್ಸು ಮತ್ತು ನಿನ್ನಲ್ಲಿರುವ ಹಣ ಹಾಗೂ ನೀನು ಇಂದು ಎಲ್ಲಿದ್ದೀಯ ಅದರ ಬಗ್ಗೆ ಜಂಬ ಕೊಚ್ಚಿಕೊಳ್ಳಬೇಡ ಕಂದ. ಏಕೆಂದರೆ ಯಾವ ವಸ್ತುಗಳು ಎಣಿಕೆ ಮಾಡಲು ಸಿಗುತ್ತವೋ ಆ ವಸ್ತುಗಳು ಮುಗಿದು ಹೋಗುತ್ತವೆ, ಅಂದರೆ ಖಾಲಿಯಾಗುತ್ತವೆ ಕಂದ. ಹಾಗಾಗಿ ಇಷ್ಟಪಟ್ಟದ್ದನ್ನ ಪ್ರಾಮಾಣಿಕವಾಗಿ ಶ್ರಮಪಟ್ಟು ಪಡೆದುಕೋ, ಇಲ್ಲವೇ ಇರುವುದನ್ನೇ ಇಷ್ಟಪಟ್ಟು ಬದುಕು. ಒಳ್ಳೆಯ ಸಮಯದ ನಿರೀಕ್ಷೆಯ ಜೊತೆ ಒಳ್ಳೆಯ ಮನುಷ್ಯರ ಸಂಬಂಧವೂ ಇರಲಿ ಕಂದ. ಏಕೆಂದರೆ ಒಳ್ಳೆಯ ಮನುಷ್ಯರ ಸಹವಾಸ ಒಳ್ಳೆಯ ಸಮಯವನ್ನು ತರುತ್ತದೆ. ಆದರೆ ಒಳ್ಳೆಯ ಸಮಯ ಮಿಂಚಿ ಹೋದರೆ ಒಳ್ಳೆಯ ಸಮಯ ಬಂದಾಗ ಒಳ್ಳೆಯ ಮನುಷ್ಯರು ಸಿಗದೇ ಇರಬಹುದು ಮಗು. ಎಷ್ಟೇ ಚಿಂತೆಗಳಿದ್ದರೂ, ಜೀವನದಲ್ಲಿ ಏನೇ ನಿರಾಸೆ ದುಃಖಗಳಿದ್ದರೂ ಕೂಡ ಉತ್ಸಾಹದಿಂದ ನೀನು ಇರಲೇಬೇಕು. ಆಗ ನಿನ್ನ ಕನಸು ನನಸಾಗುವ ಬಾಗಿಲು ತೆರೆದುಕೊಳ್ಳುತ್ತದೆ ಮಗು. ನಿನ್ನ ಕೋಪದಲ್ಲೂ ತಾಳ್ಮೆ ವಹಿಸು, ಅದು ನಿನ್ನ ದುಃಖದ 1000 ದಿನಗಳನ್ನು ದೂರ ತಳ್ಳುತ್ತದೆ ಕಲ್ಲು ತನ್ನನ್ನು ತಾನು ಸಾವಿರ ಉಳಿಪೆಟ್ಟುಗಳಿಂದ ಕೆತ್ತಿಸಿಕೊಳ್ಳದಿದ್ದರೆ ಅದು ಪೂಜಿಸುವ ಮೂರ್ತಿಯಾಗುತ್ತಿರಲಿಲ್ಲವಲ್ಲ ಕಂದ. ಹಾಗೆ ಕಂದ, ಈ ಕಷ್ಟ ದುಃಖ ಸಮಸ್ಯೆಗಳು ನಿನ್ನನ್ನು ಸುಂದರವಾದ ವ್ಯಕ್ತಿತ್ವ ಹೊಂದುವ ವ್ಯಕ್ತಿಯನ್ನಾಗಿಸಲು ಬಂದಿವೆ ಮಗು. ನೀನು ಇವುಗಳನ್ನು ಎದುರಿಸದಿದ್ದರೆ ನೀನು ಕೇವಲ ಒಂದು ಕಲ್ಲಂತಾಗಿ ಬಿಡುತ್ತೀಯ ಮಗು. ನಿನಗೆ ಕತ್ತಲಲ್ಲಿ ಬೆಳಕಿನ ಅವಶ್ಯಕತೆ ಇರುತ್ತದೆ. ಆಗಲೇ ನಿನಗೆ ದೀಪದ ಬೆಳಕಿನ ನೆನಪಾಗಿದೆ ಅಲ್ಲವೇ ಮಗು? ಮಗು, ನಿನಗೆ ನನ್ನ ನೆನಪಾಗಿದೆ. ನೀನು ನನ್ನತ್ತ ನಿನ್ನ ಹೆಜ್ಜೆಗಳನ್ನು ಇಡುತ್ತಿದ್ದೀಯಾ ಅಂದರೆ ಖಂಡಿತ ನಿನ್ನ ಕತ್ತಲೆ ತುಂಬಿದ ಜೀವನದಲ್ಲಿ ಬೆಳಕಿನ ಆಶಾಕಿರಣವ ಮೂಡಿಸುವ ಗುರುವಾಗಿದ್ದೇನೆ. ನಾನು ನಿನ್ನ ಸಕಲ ಇಚ್ಛೆಗಳನ್ನು ಪೂರ್ಣಗೊಳಿಸುತ್ತೇನೆ. ನನ್ನ ಆಶೀರ್ವಾದವನ್ನು ಸಂಪೂರ್ಣವಾಗಿ ನಿನ್ನ ಮೇಲಿರಿಸುತ್ತೇನೆ ಕಂದ. ನನ್ನ 11 ವಚನಗಳ ಮೂಲಕ ನಾನು ಸಚೇತನಾಗಿದ್ದೇನೆ ಮಗು. ನಿನ್ನ ತಪ್ಪುಗಳನ್ನು ಮನ್ನಿಸು ಎಂದು ನೀನು ನನ್ನಲ್ಲಿ ಯಾಚಿಸುತ್ತಿದ್ದೀಯಾ ಎಂದರೆ ಖಂಡಿತವಾಗಿಯೂ ನಾನು ನಿನ್ನ ತಪ್ಪುಗಳನ್ನು ಒಮ್ಮೆ ಕ್ಷಮಿಸಿಬಿಡುತ್ತೇನೆ. ನಿನ್ನನ್ನು ಉದ್ಧರಿಸುತ್ತೇನೆ, ಉನ್ನತಿಯನ್ನು ಕೊಡುತ್ತೇನೆ. ನಿನಗೆ ಬೇಕಾದ ಜೀವನವನ್ನು ನಾನು ಕರುಣಿಸುತ್ತೇನೆ. ಎಲ್ಲವೂ ನಿನಗೆ ಒಳಿತೆಯಾಗುತ್ತದೆ, ಶುಭವೇ ಆಗುತ್ತದೆ ಮಗು. ಈ ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಸದಾಕಾಲಕ್ಕೂ ಸರ್ವದಾ ಇರುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.